ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಎಲ್ಲವನ್ನೂ ಗೆದ್ದಿದ್ದಾರೆ, ಆದರೆ ಒಂದು ಸ್ಥಾನ ಮಾತ್ರ ಸೋತಿದ್ದೀವಿ. ತುಂಬ ನೋವಿದೆ.
ಇವ್ರನ್ನ ಆದಷ್ಟು ಬೇಗ ಪಕ್ಷದಿಂದ ಹೊರಹಾಕಿ ಪಕ್ಷನ ನಮ್ಮ ಡಾಕ್ಟರ್ ಕೆ ಸುಧಾಕರಣ್ಣವರು ಮನೆಯಲ್ಲಿರೋಂಥವ್ರೆ, ನಮ್ಮ ಪಕ್ಷದಲ್ಲಿ ಇರೋಂಥವ್ರೆ ಕೃಷ್ಣಮೂರ್ತಣ್ಣವ್ರನ್ನ ಸೋಲಿಸಿದ್ದಾರೆ. ಇದೇ ಥರ ಇವ್ರಿಗೂ ಈಗ ನೆಕ್ಸ್ಟ್ ಮುಂದೆ ಎಲೆಕ್ಷನ್ ಬರುತ್ತೆ, ಆಗ ಇವು ಏನಂತ ತೋರಿಸ್ತೀವಿ. ಅವ್ರು ಯಾರು ಅಂತ ಎಲ್ಲ ಇಡೀ ತಾಲೂಕಿಗೆ ಗೊತ್ತಿದೆ. ಅವ್ರು ಯಾರು ಬಂದಿದ್ದಾರೋ ಅವರೇ ಇವತ್ತು ಬೂಸ್ಟ್ ಮಾತುಗಳು ಹೇಳ್ಕೊಂಡು ಇದ್ರು.
TAPCMS ಚುನಾವಣೆ ಫಲಿತಾಂಶದ ನಂತರ ಸಂಸದ ಸುಧಾಕರ್ ಬೆಂಬಲಿಗರ ನಡುವೆ ವೈಮನಸ್ಸು ಶುರುವಾಗಿದ್ದು, ಸಂಸದರ ಬಲಗೈಬಂಟ ಎಂದೇ ಗುರುತಿಸಿಕೊಂಡಿರುವ ಮರಳುಕುಂಟೆ ಕೃಷ್ಣಮೂರ್ತಿ ಸೋಲಿಗೆ ಸ್ವಪಕ್ಷದ ಮುಖಂಡರೇ ಕಾರಣ ಎಂದು ನೇರ ಆರೋಪದ ಬಳಿಕ ಚಿಕ್ಕಬಳ್ಳಾಪುರ ಕ್ಷೇತ್ರದ ರಾಜಕೀಯ ವಿದ್ಯಮಾನಗಳ ಬದಲಾವಣೆ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗುತ್ತಿದೆ. ಕಳೆದ ದಿನ ಚುನಾವಣೆಯಲ್ಲಿ ಫಲಿತಾಂಶದ ಬಳಿಕ ಮರಳುಕುಂಟೆ ಕೃಷ್ಣಮೂರ್ತಿ ಮನೆಗೆ ನೇರವಾಗಿ ಸಂಸದ ಸುಧಾಕರ್ ಭೇಟಿ ನೀಡಿ ಮನವೊಲಿಸಿ ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟದ ಸ್ಥಾನವನ್ನ ಕೊಡಿಸುವುದಾಗಿ ಭರವಸೆಯನ್ನ ಕೊಟ್ಟು ಬಿಜೆಪಿ ಪಕ್ಷದಲ್ಲಿ ಕಂಡುಬಂದಿದ್ದ ವೈಮನಸ್ಸಿನ ಗೊಂದಲಕ್ಕೆ ತೆರೆ ಎಳೆದಿದ್ದಾರೆ. ಇನ್ನು ಸಂಸದ ಸುಧಾಕರ್ ಮನೆಗೆ ಭೇಟಿ ನೀಡಿದ ವೇಳೆ ಬಿಜೆಪಿ ಪಕ್ಷದ ಇಬ್ಬರು ಮುಖಂಡರು ಕಾಣದ ಕೈಗಳಂತೆ ಮರಳುಕುಂಟೆ ಕೃಷ್ಣಮೂರ್ತಿ ಸೋಲಿಗೆ ಕಾರಣ ಎಂದು ನೇರ ಆರೋಪ ಮಾಡಿದ್ದು, ಇನ್ನು ಇದೇ ವಿಚಾರವಾಗಿ ಸಂಸದ ಸುಧಾಕರ್ ಪಕ್ಷದಲ್ಲಿ ಇದ್ದು ಸ್ವಪಕ್ಷದ ಮುಖಂಡನ ಸೋಲಿಗೆ ಕಾರಣರಾದವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವುದಾಗಿ ಭರವಸೆಯನ್ನ ಕೊಟ್ಟಿದ್ದಾರೆ. ಒಟ್ಟಾರೆ ಚಿಕ್ಕಬಳ್ಳಾಪುರದಲ್ಲಿ TAPCMS ಚುನಾವಣೆಯಲ್ಲಿ ಎನ್ಡಿಎ ಬೆಂಬಲಿತ ಅಭ್ಯರ್ಥಿಗಳು ವಿಜಯವನ್ನ ಪಡೆದುಕೊಂಡರು. ಪಕ್ಷದ ಮುಖಂಡನ ಹೇಳಿಕೆ ಸಹಿಸದೆ ಓರ್ವ ಕಾರ್ಯಕರ್ತನ ಸೋಲಿಗೆ ಶ್ರಮವಹಿಸಿದ ಕುತಂತ್ರ ರಾಜಕೀಯ ಸ್ಥಳೀಯ ಕಾಂಗ್ರೆಸ್ ನಾಯಕರಿಗೆ ಆಹಾರವಾಗಿದೆ. TAPCMS ಚುನಾವಣೆ ಫಲಿತಾಂಶ ಪ್ರಕಟವಾಗಿದ್ದು, ಎನ್ಡಿಎ ಬೆಂಬಲಿತ ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸಿದ್ದರೆ, ಇನ್ನೊಂದು ಕಡೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಪರಮಾಪ್ತ ಬಲಗೈ ಬಂಟ ಮರಳುಕುಂಟೆ ಕೃಷ್ಣಮೂರ್ತಿ ಸೋಲು ಅನುಭವಿಸಿದ್ದಾರೆ. ಸಲೀಸಾಗಿ ಗೆಲ್ಲುವ ಅವಕಾಶ ಇದ್ದರೂ ಕೂಡ ಸ್ವಪಕ್ಷದವರ ಕುತಂತ್ರ ಹಾಗೂ ಪೂರ್ವ ನಿಯೋಜಿತವಾಗಿ ಕೃಷ್ಣಮೂರ್ತಿ ಸೋತಿದ್ದಾರೆ. ಅವರ ಸೋಲು ನಮಗೆ ಬಹಳಷ್ಟು ನೋವುಂಟು ಮಾಡಿದೆ. ಸಂಸದ ಡಾಕ್ಟರ್ ಕೆ ಸುಧಾಕರ್ ಅಂತವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಮರಳುಕುಂಟೆ ಕೃಷ್ಣಮೂರ್ತಿ ಅಭಿಮಾನಿಗಳು ಆಗ್ರಹಿಸಿದ್ದಾರೆ.
ಏನು ನಿನ್ನೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಕೃಷ್ಣಮೂರ್ತಣ್ಣವರು ಅಭಿಮಾನಿಗಳೆಲ್ಲ ಅವ್ರ ಜೊತೆಯಲ್ಲೇ ಇದ್ವಿ. ನಮಗೂ ಗೊತ್ತಿಲ್ದಿರೋ ವಿಚಾರ ಆಯಿತು ಅದು.
ಸಡನ್ಲಿ ಅವರು ನಿಂತಿದ್ದಾರೆ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ ಮಾಹಿತಿ. ಆದ್ರೂ ಅವರು ಆ ಪಕ್ಷದಲ್ಲೇ ಹಿರಿಯ ಮುಖಂಡರು ಅವ್ರನ್ನ ಸಡನ್ನಾಗಿ ನಿಲ್ಲಿಸ್ಬಿಟ್ಟು ಏನು ಮಾಡಿದ್ರು ಗೊತ್ತಿಲ್ಲ. ನಮ್ಗೆ ಮಾಹಿತಿ ಸಂಜೆ ಟೈಮಲ್ಲಿ ಬಂತು ಏನು ಸೋತಿದ್ದಾರೆ ಅಂತ. ಬಟ್ ನಮ್ಗೆ ತುಂಬ ನೋವಾಯಿತು ಆ ವಿಚಾರ. ಇದಕ್ಕೆ ನೇರ ನೇರ ಯಾರು ಅಲ್ಲ, ಈ ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಮುಖಂಡರೇ ಅವರು, ಇದೇ ಅವರೇ ಲೀಡರ್ಸೇ ಇದು. ಅದು ಯಾರು ಅಂತ ಸಚಿವರಿಗೂ ಗೊತ್ತು, ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಹಿರಿಯ ಮುಖಂಡರಿಗೂ ಗೊತ್ತು, ಎಲ್ಲ ಲೀಡರ್ಸ್ಗೂ ಗೊತ್ತು. ಹಾಗಾಗಿ ಇದನ್ನು ಸಚಿವರು ದಯಮಾಡಿ ಸರಿಪಡಿಸ್ಕೊಂಡು ಹೋಗಬೇಕಾಗಿ ಮುಂದಿನ ದಿನಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈಗ ಈ ಎಲೆಕ್ಷನ್ನಲ್ಲಿ ನಮ್ಮ ಕೃಷ್ಣಮೂರ್ತನ್ನು ಸೋತಿದ್ದಾರೆ ಅಂದರೆ ನೇರ ನರಿ ಮತ್ತೆ ಈ ಹಿಂದೆ ಸಚಿವರು ಸೋಲೋದಕ್ಕೂ ಇದೇ ಕಾರಣನೇ, ಸಚಿವರು ಸೋಲೋದಕ್ಕೂ ಇದೇ ಕಾರಣನೇ ಅಷ್ಟೇ. ರಾಜಕಾರಣದಲ್ಲಿ ಈ JDS ಮತ್ತು BJP ಮೈತ್ರಿ ನಡೀತಾ ಇತ್ತಲ್ವ, ಈಗ ನೇರ ನರಿ ಏನು ಈಗ ಓಟು ನಮ್ಮ ಯಜಮಾನರಿಗೆ ಬರದೇ ಇರೋದೇ ಕಾರಣ.
ಈ ಸಂಬಂಧಪಟ್ಟಾಗೆ ಏರ್ಪೋರ್ಟ್ ಮುನಿರಾಜು ಮಾತನಾಡಿ, ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ನಮ್ಮ ನಾಯಕರಾದ ಮರಳುಕುಂಟೆ ಕೃಷ್ಣಮೂರ್ತಿಯವರು ಸಂಸದ ಡಾಕ್ಟರ್ ಕೆ ಸುಧಾಕರ್ ಜೊತೆ ಇದ್ದು ಪಕ್ಷವನ್ನು ಬಲಪಡಿಸಲು ಶ್ರಮಿಸಿದ್ದಾರೆ. ಅವರ ಪ್ರತಿಯೊಂದು ಆದೇಶವನ್ನು ಪಾಲಿಸಿ ಶಿಸ್ತುಬದ್ಧವಾಗಿ ಎಲ್ಲ ಕಾರ್ಯಕ್ರಮಗಳು ನಡೆಸುತ್ತಾ ಬಂದಿದ್ದಾರೆ. ಮರಳುಕುಂಟೆ ಕೃಷ್ಣಮೂರ್ತಿ ಅವರ ರಾಜಕೀಯ ಬೆಳವಣಿಗೆಯನ್ನ ಸಹಿಸಲಾಗದವರು ಪಕ್ಷ ನಿಷ್ಠಾವಂತ ಎಂದೆಲ್ಲ ಬಿಂಬಿಸಿಕೊಂಡು ಸ್ವಪಕ್ಷದವರ ಸೋಲಿಗೆ ಕಾರಣರಾದವರ ವಿರುದ್ಧ ಸಂಸದರು ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳಬೇಕು. ಉದ್ದೇಶಪೂರ್ವಕವಾಗಿ ಕೃಷ್ಣಮೂರ್ತಿ ಅವರನ್ನ ಸೋಲಿಸಿದ್ದು ಇದು ಕೇವಲ ಮರಳುಕುಂಟೆ ಕೃಷ್ಣಮೂರ್ತಿ ಸೋಲಲ್ಲ, ಇದು ಸಂಸದರ ಸೋಲು ಎಂದು ಹೇಳಬಹುದು. ಸ್ವಪಕ್ಷದವರ ಸೋಲಿಗೆ ಕಾರಣರಾದವರಿಂದ ಮುಂದೆಯೂ ಕೂಡ ಹೊಡೆತ ಬೀಳಲಿದೆ, ಈಗಲೇ ಎಚ್ಚೆತ್ತುಕೊಳ್ಳಬೇಕೆಂದು ಏರ್ಪೋರ್ಟ್ ಮುನಿರಾಜು ತಿಳಿಸಿದ್ದಾರೆ.
ಏನು ನಿನ್ನೆ ನಡೆದಂಥ ತಾಲೂಕು ಸೊಸೈಟಿ ಚುನಾವಣೆಯಲ್ಲಿ ನಮ್ಮ ಯಜಮಾನರಾದಂಥ ಮರಳುಕುಂಟೆ ಕೃಷ್ಣಮೂರ್ತಿ ಅಣ್ಣವರು ಸೋತಿದ್ದಾರೆ. ಸೋತಿರೋದು ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರಣ್ಣವರು. ಯಾಕಂದರೆ 2011ರಿಂದನೂ ಪಕ್ಷನ ಸುಧಾಕರಣ್ಣವ್ರ ಜೊತೆಯಲ್ಲೇ ಬಲಗೈ ಬಂಟನಾಗಿ ನಿಂತು ಪಕ್ಷನ ಕಟ್ಟಿ ಬೆಳೆಸಿ ಒಂದು ದೊಡ್ಡ ಆಲದ ಮರವಾಗಿ ಬೆಳೆಸಿದಂಥ ನಾಯಕರು ನಮ್ಮ ಕೃಷ್ಣಮೂರ್ತಣ್ಣವರು. ಸೋತಿರೋದು ನಮ್ಮ ಕೃಷ್ಣಮೂರ್ತಣ್ಣವ್ರನ್ನ ಸೋಲಿಸಿರೋದು ಕಾಂಗ್ರೆಸ್ ಪಕ್ಷದವರಲ್ಲ. ಏನು ನಮ್ಮ NDA ಪಕ್ಷದಲ್ಲಿ 11 ಜನ ಇದ್ದಾರೆ ಒಟ್ಟು, ಆ 11 ಜನದಲ್ಲೇ ಕೃಷ್ಣಮೂರ್ತಣ್ಣವ್ರನ್ನ ಸೋಲಿಸಿರೋದು. ಕಾಂಗ್ರೆಸ್ ಅವರು ಅವ್ರಿಗೆ 3 ಓಟಿತ್ತು, 3ಕ್ಕೆ 3 ಅವ್ರು ಹಾಕ್ಕೊಂಡಿದ್ದಾರೆ. ನಿಜವಾದಂಥ ಒಂದು ಏನು ಡಾಕ್ಟರ್ ಕೆ ಸುಧಾಕರಣ್ಣವರು ಏನು ಒಂದು ಆದೇಶ ಮಾಡಿದ್ರು, ಪಕ್ಷಕ್ಕೆ ಕಟ್ಟಬದ್ಧವಾಗಿ ನಿಂತು ವೋಟ್ ಮಾಡಿ ಅಂತ ಹೇಳಿ ಅದೇ ಕೆಲಸವಾಗಿ ಮನೆ ಕರೆಸಿ ಅವ್ರಿಗೆ ಹೇಳಿ ಕಳಿಸಿದ್ರೆ, ಮನೆಯಲ್ಲಿರೋಂಥವ್ರೆ, ನಮ್ಮ ಪಕ್ಷದಲ್ಲಿ ಇರೋಂಥವ್ರೆ ಕೃಷ್ಣಮೂರ್ತಣ್ಣವ್ರನ್ನ ಸೋಲಿಸಿದ್ದಾರೆ. ಯಾಕೆ ಸೋಲಿಸಿದ್ದಾರೆ ಅಂದರೆ, ಇವರು ನಮ್ಮ ತಾಲೂಕಲ್ಲಿ ಸುಧಾಕರಣ್ಣವ್ರಿಗೆ ಬಿಟ್ಟರೆ ಮರಳುಕುಂಟೆ ಕೃಷ್ಣಮೂರ್ತಣ್ಣವ್ರಿಗೆ ಫಾಲೋವರ್ಸ್ ಜಾಸ್ತಿ, ಅಭಿಮಾನಿಗಳು ಜಾಸ್ತಿ, ಒಂದು ಮಟ್ಟಕ್ಕೆ ಬೆಳೀತಾ ಇದ್ದಾರೆ ಇವರು. ಇವ್ರನ್ನ ತುಳಿಬೇಕು ಅಂತ ನಮ್ಮ ಪಕ್ಷದಲ್ಲಿರೋಂಥವ್ರೆ ಮಹಾನ್ ನಾಯಕರು ಅಂತ ಯಾರು ಹೇಳ್ಕೊಂತಾರೆ, ಯಾರು ನಮ್ಮ ನಾಯಕರಾದಂಥ ಸುಧಾಕರಣ್ಣವ್ರ ಜೊತೆಯಲ್ಲಿ ಪ್ರತಿದಿನ ಸುಳ್ಳು ಹೇಳ್ಕೊಂಡು ಅವ್ರು ಹಂಗೆ ಹಿಂಗೆ ಅಂತೇಳಿ ಸುಳ್ಳು ಮಾತುಗಳು ಹೇಳ್ಕೊಂಡು ಪಕ್ಷನ ಹಾಳು ಮಾಡ್ತಾ ಇದ್ದಾರೋ ಅವರೇ ಇವತ್ತು ನಮ್ಮ ಕೃಷ್ಣಮೂರ್ತಣ್ಣ ಸೋಲಿಸಿದ್ದಾರೆ. ಇದೇ ಥರ ಮುಂದುವರೆದ್ರೆ ಮುಂದಿನ ಚುನಾವಣೆಗಳಲ್ಲಿ ಯಾವ್ದು ಬಂದ್ರೂ ಪಕ್ಷ ಹಾಳು ಮಾಡೋದು ಸತ್ಯ. ಯಾವುದೇ ಚುನಾವಣೆಗಳು ನಡೀಲಿ, ಸುಧಾಕರಣ್ಣವ್ರಿಗೆ ಮರ್ಯಾದೆ ತೆಗೆಯೋದ್ರಲ್ಲಿ ಮಹಾನ್ ನಾಯಕರು ಇವರು ಮುಂದಾಳತ್ವದಲ್ಲಿ ವಹಿಸ್ಕೊಂಡಿದ್ದಾರೆ. ಕೃಷ್ಣಮೂರ್ತಿ ಅಣ್ಣವ್ರದ್ದಾಗಲಿ, ಸುಧಾಕರಣ್ಣವ್ರದ್ದಾಗಲಿ, ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಇವರು ಯಾವುದೇ ಚುನಾವಣೆಗಳಾಗಲಿ ಮರ್ಯಾದೆ ಹೋಗುವಂಥ ಕೆಲಸ ಇವರು ಮಹಾನ್ ನಾಯಕರು ಇವರು ಮಾಡ್ತಾರೆ. ಇವರು ಬರೋದಕ್ಕಿಂತ ಮುಂಚೆ ನಾವು ಎಲ್ಲ ಚುನಾವಣೆಗಳಲ್ಲಿ ಗೆದ್ದಿದ್ದೀವಿ. ಬೇಕಾದ್ರೆ ಇತಿಹಾಸ ನೋಡ್ರಿ. ಕೃಷ್ಣಮೂರ್ತಿ ಅಣ್ಣವರು ಏನು, ನಮ್ಮ ಸುಧಾಕರ್ ಅಣ್ಣವರು ಏನು ಒಂದು ಪಕ್ಷದಲ್ಲಿ ಸಿದ್ಧಾಂತ ಏನೇ ಇರಲಿ, ಯಾವುದೇ ಒಂದು ಆದೇಶ ಮಾಡಲಿ, ಆ ಆದೇಶದ ಪ್ರಕಾರ ಒಂದು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿಯೋಂಥ ವ್ಯಕ್ತಿ. ಸತ್ಯ ನಂಬಿಕೆಗೆ ಇನ್ನೊಂದು ಹೆಸರೇ ಕೃಷ್ಣಮೂರ್ತಣ್ಣ ಅಂತ ಹೆಸರು ಮಾಡಿ ಇವತ್ತು ಅಪಾರವಾದ ಅಭಿಮಾನಗಳನ್ನು ಪಡೆದಿದ್ದಾರೆ. ಇವರು ಇದೇ ಥರ ಬೆಳೀತಾರೆ, ಬೆಳೀಬಾರ್ದು, ಇವ್ರನ್ನ ಮುಗಿಸ್ಬೇಕು ಅಂತ ಸ್ವಂತ ಪಕ್ಷದವರೇ ಇವ್ರನ್ನ ಸೋಲಿಸಿದ್ದಾರೆ. ಆದರೆ ಒಂದು ಮಾತು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ, ಏನಿವತ್ತು ಇವರು ಸೋಲಿಸಿದಾರೋ ಈ ನಾಯಕರುಗಳು ಇದೇ ಥರ ಮುಂದುವರೆದ್ರೆ ಯಾವುದೇ ಚುನಾವಣೆಗಳಲ್ಲೂ ನಾವು ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಥರ ಇವರು ಏನು ಒಂದು ಇವತ್ತು ಕಷ್ಟಪಟ್ಟು ಒಂದು ದೊಡ್ಡ ಆಲದ ಮರವಾಗಿ ಬೆಳೆಸಿದೀವ ಪಕ್ಷನ, ಆಲದ ಮರ ಬುಡುಗಳು ಸಮೇತ ಇವರು ಕಿತ್ತಾಕ್ತಾರೆ. ಇವ್ರನ್ನ ಆದಷ್ಟು ಬೇಗ ಪಕ್ಷದಿಂದ ಹೊರಹಾಕಿ ಪಕ್ಷನ ನಮ್ಮ ಡಾಕ್ಟರ್ ಕೆ ಸುಧಾಕರಣ್ಣವರು ನೀಟಾಗಿ ಯಾರು ನಮ್ಮ ಜೊತೆಯಲ್ಲಿ ನಂಬಿಕೆಯಿಂದ ಇರ್ತಾರೋ ಅಂಥವ್ರನ್ನ ಬೆಳೆಸ್ಕೊಂಡು ಮುಂದೆ ಹೋದರೆ ನಾವೆಲ್ಲ ಚುನಾವಣೆಗಳಲ್ಲಿ ಗೆಲ್ತೀವಿ, ಎಲ್ಲ ಒಂದು ಥರ ಮರ್ಯಾದೆ ಇರುತ್ತೆ, ಇಲ್ಲ ಅಂದರೆ ಇರೋದಿಲ್ಲ. ಇದೇ ಥರ ಇವ್ರಿಗೂ ಈಗ ನೆಕ್ಸ್ಟ್ ಮುಂದೆ ಎಲೆಕ್ಷನ್ ಬರುತ್ತೆ, ಆಗ ಇವು ಏನಂತ ತೋರಿಸ್ತೀವಿ. ಸರ್, ನಿನ್ನೆ ಏನು ನಮ್ಮ ನಾಯಕರಾದಂಥ ಸುಧಾಕರಣ್ಣವ್ರಿಗೆ ಮಾಹಿತಿ ಹೋಗಿದೆ, ಕೃಷ್ಣಮೂರ್ತಣ್ಣವರು ಈ ಥರ ಸೋತಿದ್ದಾರೆ ಅಂತ ಮಾಹಿತಿ ಹೋದ್ಮೇಲೆ ಬೇಜಾರಾಗಿ ತುಂಬ ನೋವು ತಿಂದ್ಕೊಂಡು ಸುಧಾಕರಣ್ಣವರು ಕೃಷ್ಣಮೂರ್ತಣ್ಣವ್ರಿಗೆ ಕರೆ ಮಾಡಿದ್ದಾರೆ. ಕರೆ ಮಾಡಿದಾಗ ಸ್ವಿಚ್ ಆಫ್ ಬಂದಿದೆ. ಸ್ವಿಚ್ ಆಫ್ ಬಂದಾಗ ನಮ್ಮ ಸುಧಾಕರಣ್ಣವ್ರು ಇಲ್ಲೇ ಮನೆಯಲ್ಲಿದ್ದರು, ಚಿಕ್ಕಬಳ್ಳಾಪುರ ಗೃಹ ಮನೆಯಲ್ಲಿದ್ದರು. ಆಗ ಮೊದಲುಕುಂಟೆಗೆ ಹೋದರು. ಮೊದಲುಕುಂಟೆಗೆ ಹೋಗಿ ಪಾಪ ನಾನು ಸೋತಿರೋದು ನೀನಲ್ಲ ಕೃಷ್ಣಮೂರ್ತಿ ಅಂತ ಹೇಳಿ, ಇದಕ್ಕೆ ಯಾರ್ಯಾರು ಏನೇನು ಯಾರ್ಯಾರು ಅಂತೆಲ್ಲ ನನಗೆ ಗೊತ್ತಿದೆ, ಇದನ್ನು ಸರಿ ಮಾಡೋಣ, ಇದು ಇದೇ ಥರ ನಡೆಯೋಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಅವ್ರಿಗೆ ಧೈರ್ಯ ತುಂಬಿದ್ದಾರೆ. ಆಮೇಲೆ ಎಲ್ಲರಿಗೂ ಈ ಘಟನೆಯಿಂದ ಏನು ಈ ಥರ ಸೋತಿದ್ದೀವಿ, ಇದಕ್ಕೆಲ್ಲ ನಾನೇ ಕ್ಷಮಾಪಣೆ ಕೇಳ್ತೀನಿ ನಿಮ್ಮಲ್ಲಿ ಅಂತ ಅಲ್ಲಿ ಬಂದ ಅಂತ ಮೊದಲುಕುಂಟೆ ಗ್ರಾಮದಲ್ಲಿ ಕೃಷ್ಣಮೂರ್ತನವ್ರ ಮನೆ ಹತ್ರ ಯಾರ್ಯಾರು ಅಪಾರವಾದ ಬೆಂಬಲಿಗರು, ಕೃಷ್ಣಮೂರ್ತನವ್ರ ಬೆಂಬಲಿಗರು ಸೇರಿದ್ರೋ ಅವ್ರಿಗೆಲ್ಲ ಕೈ ಮುಗಿದು ನಾನು ಕ್ಷಮೆ ಕೇಳ್ತೀನಿ ಅಂತ ಕೇಳೋದ್ರು. ಸುಧಾಕರ್ ಅಣ್ಣವರು ಪಾಪ ಕೃಷ್ಣಮೂರ್ತಣ್ಣವರು ಸೋತಿರ್ಬೋದು, ಸುಧಾಕರ್ ಅಣ್ಣವರು ಸೋತಿದ್ದಾರೆ ಅಂತ ನೋವು ತಿಂದ್ಕೊಂಡು ನಮಗೆ ನಿಜವಾಗ್ಲೂ ಹೆಮ್ಮೆ ಆಯಿತು. ನಾಯಕರಂದರೆ ಈ ಥರ ಇರಬೇಕಾಗುತ್ತೆ. ಈ ಥರ ಇದ್ಕೊಂಡೇ ಯಾರು ಇವತ್ತು ಪಕ್ಷನ ಹಾಳು ಮಾಡ್ತಾ ಇದ್ದಾರೋ ಅವ್ರನ್ನ ಬುಡ ಸಮೇತ ಕಿತ್ತ ಹೊರಗಡೆ ಹಾಕಿದ್ರೆ ಮಾತ್ರ ನಾವೇನಾದರೂ ಮುಂದೆ ಪಕ್ಷನ ಬಲಪಡಿಸೋಕ್ಕಾಗುತ್ತೆ, ನಮ್ಮ ನಾಯಕರಿಗೂ ಹೆಸರು ತಗೊಂಬರೋಕ್ಕಾಗುತ್ತೆ. ತಾಲೂಕಲ್ಲೇ ಆಗಲಿ ಎಲ್ಲ ಚುನಾವಣೆಗಳು ನಾವು ಗೆಲ್ತೀವಿ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಈಗ ನೋಡಿ, ಕಾಂಗ್ರೆಸ್ ಅವರು ಅವರೇನು ಗೆಲ್ತೀವಿ ಅಂತ ಅಂದ್ಕೊಂಡಿದ್ರಾ? 3 ಓಟಿದ್ದಾವೆ. ಕ್ಯಾಂಡಿಡೇಟು ಸುಮ್ಮನೆ ನಾಮಿನೇಷನ್ ಇನಾಮಿನೇಷನ್ ಆಗಬಾರ್ದು ಅಂತ ನಾಮಿನೇಷನ್ ಹಾಕಿದ್ದಿದ್ದು, ಗೆದ್ದಿದ್ದಾರೆ. ಯಾರು ಹೊಣೆ ಇದಕ್ಕೆ? ನಮ್ಮವರೇ. ನಮ್ಮವ್ರಂದರೆ ಯಾವಾಗ ಬಂದಿದ್ದವ್ರು ಪಕ್ಷಕ್ಕೆ? ಮೊದಲಿಂದ 2011ರಿಂದ ಬಂದು ದುಡ್ದಿದ್ದಾರಾ ಹೇಳಿ? ಎಲ್ಲ ಚುನಾವಣೆಗಳಲ್ಲೂ ಇಷ್ಟೇ, ಎಲ್ಲ ಎಲ್ಲಿ ನಡೆದ್ರು ಅಲ್ಲಿ ಪಂಗಡಗಳು ಮಾಡೋದು, ಅವರವ್ರದ್ದೇ ಗುಂಪುಗಳು ರೆಡಿ ಮಾಡ್ಕೊಳ್ಳೋದು, ಇವ್ರ ಮೇಲೆ ಎತ್ಕಟ್ಟೋದು, ಪ್ರತಿಯೊಂದು ಹಳ್ಳಿಯಲ್ಲೂ ಇವ್ರದ್ದು ಇದೇ ಥರ ಆಗಿ ತರಳೆ ಮಾಡಿ ಇಡೀ ತಾಲೂಕಲ್ಲಿ ರಾಜಕಾರಣನ ಗೆಬ್ಬೆಬ್ಬರಿಸಿ ಹಾಳು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇಂಥವ್ರನ್ನ ತಕ್ಕ ಪಾಠ ಇವ್ರಿಗೆ ಕೊಟ್ಟು ಇವ್ರಿಗೆ ಏನಂತ ಡಾಕ್ಟರ್ ಕೆ ಸುಧಾಕರಣ್ಣವರೇ ಇದ್ರ ಬಗ್ಗೆ ನಿರ್ಧಾರ ತಗೊಂಡು ಮಾಡ್ತಾರನ್ನೋ ನಂಬಿಕೆ ಇದೆ.
ಎಲ್ಲವನ್ನೂ ಗೆದ್ದಿದ್ದಾರೆ, ಆದರೆ ಒಂದು ಸ್ಥಾನ ಮಾತ್ರ ಸೋತಿದ್ದೀವಿ. ಅದು ತುಂಬ ನೋವಿದೆ.
ಇವ್ರನ್ನ ಆದಷ್ಟು ಬೇಗ ಪಕ್ಷದಿಂದ ಹೊರಹಾಕಿ ಪಕ್ಷನ ನಮ್ಮ ಡಾಕ್ಟರ್ ಕೆ ಸುಧಾಕರಣ್ಣವರು ಮನೆಯಲ್ಲಿರೋಂಥವ್ರೆ, ನಮ್ಮ ಪಕ್ಷದಲ್ಲಿ ಇರೋಂಥವ್ರೆ ಕೃಷ್ಣಮೂರ್ತಣ್ಣವ್ರನ್ನ ಸೋಲಿಸಿದ್ದಾರೆ. ಇದೇ ಥರ ಇವ್ರಿಗೂ ಈಗ ನೆಕ್ಸ್ಟ್ ಮುಂದೆ ಎಲೆಕ್ಷನ್ ಬರುತ್ತೆ, ಆಗ ಇವು ಏನಂತ ತೋರಿಸ್ತೀವಿ. ಅವ್ರು ಯಾರು ಅಂತ ಎಲ್ಲರೂ ಇಡೀ ತಾಲೂಕಿಗೆ ಗೊತ್ತಿದೆ. ಅವ್ರು ಯಾರು ಬಂದಿದ್ದಾರೋ ಅವರೇ ಇವತ್ತು ಬೂಸ್ಟ್ ಮಾತುಗಳು ಹೇಳ್ಕೊಂಡು ಇದ್ರು.